ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಅವರಿಗೆ ಪ್ರಾಣಿಗಳಂದರೆ ತುಂಬ ಇಷ್ಟ ಸ್ನೇಹಿತರೆ. ಹಾಗಾಗಿ ಬಾಬಾ ಐದು ಮನೆಯ ಭಿಕ್ಷೆಯನ್ನು ಬೇಡಿ ಪ್ರಾಣಿಗಳಿಗೂ ಸಹ ನಿರ್ಗತಿಕರಿಗೂ ಸಹ ತಾವೇ ತಮ್ಮ ಕೈಯಾರೆ ಆಹಾರವನ್ನು ತಯಾರಿಸಿ ಅವುಗಳಿಗೆ ಅವರು ಬಡಿಸ್ತಾ ಇದ್ರು ಸ್ನೇಹಿತರೆ. ಹಾಗೆ ನಿರ್ಗತಿಕರು ಕೂಡ ದಿನನಿತ್ಯ ಬಾಬಾರವರ ಮಸೀದಿಗೆ ಹೋಗಿ ಅವರ ಕೈಯಾರೆ ಬಡಿಸಿದ ಊಟವನ್ನು ಮಾಡಿ ತೃಪ್ತಿಯಾದ ಜೀವನವನ್ನು ಮಾಡಿದ್ದಾರೆ ಸ್ನೇಹಿತರೆ. ಆ ದಯಾಮಯ ಕರುಣಾಮಯ ಪ್ರೇಮಮಯಾದ ಸಾಯಿ ಈ ರೀತಿಯಲ್ಲಿ ಅವತಾರವನ್ನು ತಾಳಿ ಜನರನ್ನು ಉದ್ಧರಿಸಿದ್ದು ಉಂಟು ಅಲ್ವಾ ಸ್ನೇಹಿತರೆ? ನಾವೆಲ್ಲ ನೋಡಿದ ಹಾಗೆ ಜೀವಂತ ಉದಾಹರಣೆಯಾಗಿದ್ದಾರೆ ಬಾಬಾ. ಪ್ರಾಣಿಗಳಂದ್ರೆ ಬಾಬಾರವರಿಗೆ ತುಂಬ ಇಷ್ಟ. ಅದರಲ್ಲೂ ನಾಯಿ ಕಂಡ್ರೆ ಬಾಬಾರವರಿಗೆ ತುಂಬ ಇಷ್ಟ. ಹಾಗಾಗಿ ಅವರು ಯಾವತ್ತಿಗೂ ಕೂಡ ಹೇಳ್ತಿದ್ದಿದ್ದು ಒಂದೇ ಮಾತನ್ನ. ಒಂದು ದಿನ ಲಕ್ಷ್ಮೀಬಾಯಿಗೆ ತುಂಬ ಹಶ್ವಾಗ್ತಾ ಇದೆ, ಬೇಗ ಹೋಗಿ ರೊಟ್ಟಿ ಮಾಡ್ಕೊಂಡು ಬಾ ಅಂದರು. ಲಕ್ಷ್ಮೀಬಾಯಿನೂ ಬಾಬಾರವರಿಗೆ ತುಂಬ ಹಶ್ವಾಗಿದೆ ಅಂತೇಳಿ ಬೇಗ ಬೇಗನೆ ಮನೆಗೆ ಹೋಗಿ ರೊಟ್ಟಿಯನ್ನು ಮಾಡಿಕೊಂಡು ಪಲ್ಯವನ್ನು ಮಾಡಿಕೊಂಡು ತಂದರೆ, ಆ ರೊಟ್ಟಿಯನ್ನು ತಂದು ಬಾಬಾರವರ ಮುಂದಿಟ್ಟರೆ ಬಾಬಾ ರೊಟ್ಟಿಯನ್ನು ತಗೊಂಡು ಕೈಯಲ್ಲಿ ಸಣ್ಣದಾಗಿ ಮುರಿದು ನಾಯಿಗೆ ಹಾಕ್ಬಿಟ್ರು. ಲಕ್ಷ್ಮೀಬಾಯಿ ಅವರಿಗೆ ಇದ್ದಕ್ಕಿದ್ದ ಹಾಗೆ ತುಂಬ ಬೇಜಾರಾಗ್ಬಿಡುತ್ತೆ. ನಾನು ಅಷ್ಟೊಂದು ಕಷ್ಟಪಟ್ಟು ನಿಮಗೋಸ್ಕರ ಮಾಡ್ಕೊಂಡು ಬಂದಿದ್ದೆ ಬಾಬಾ, ಆದರೆ ನೀವು ನಾಯಿಗೆ ಹಾಕ್ಬಿಟ್ರಲ್ಲ ಅಂತ ಹೇಳಿ. ಆಗ ಲಕ್ಷ್ಮೀಬಾಯಿಗೆ ಬಾಬಾ ಹೇಳ್ತಾರೆ, ಲಕ್ಷ್ಮೀಬಾಯಿ, ನಿನ್ನ ಉದ್ಧಾರಕ್ಕೋಸ್ಕರನೇ ಈ ಕೆಲಸ, ನಿನ್ನ ಪಾಪನಾಶಕ್ಕೋಸ್ಕರನೇ ಈ ಕೆಲಸ ನಾನು ಮಾಡಿದ್ದು. ಆ ನಾಯಿ ನೋಡಿ ತುಂಬಾ ಹಸುವಾಗಿದೆ, ಆದ್ರೆ ಅದಕ್ಕೆ ಹೇಳಕ್ಕಾಗ್ತಾ ಇಲ್ಲ, ನನ್ನನ್ನೇ ದಿಟ್ಟಿಸಿ ನೋಡ್ತಾ ಇದೆ, ನನಗೇನಾದ್ರೂ ಸಹಾಯ ಮಾಡು, ನನಗೆ ಊಟ ಕೊಡು ತಂದೆ ಅಂತ ಹೇಳಿ ಅದು ಕೂಡ ನನ್ನಲ್ಲೇ ಪ್ರಾರ್ಥನೆಯನ್ನ ಮಾಡ್ತಾ ಇದೆ ಅಲ್ವಾ. ಸಕಲ ಜೀವ ಚರಾಚರಗಳಲ್ಲೂ ನಾನಿದ್ದೀನಿ ಅಂದಮೇಲೆ ಈ ಬ್ರಹ್ಮಾಂಡವೇ ನಾನಾಗಿದ್ದೀನಿ ಅಂದ್ರೆ ಎಲ್ಲವೂ ಕೂಡ ನನ್ನಲ್ಲೇ ಮೊರೆ ಹೋಗ್ಬೇಕಲ್ಲ. ಹಾಗಾಗಿ ನಿನ್ನಿಂದ ಇವತ್ತು ಈ ರೀತಿಯ ಸೇವೆಯನ್ನ ಮಾಡಿಸಿದ್ದೀನಿ. ಈ ಸೇವೆ ಮಾಡಿಸ್ತಾ ಇದ್ದೀನಿ ಅಂದ್ರೆ ಅದಕ್ಕೂ ಕೂಡ ಒಂದು ಕಾರಣ ಇದೆ. ಇವತ್ತು ನೀನು ಮಾಡಿರುವ ಈ ಸೇವೆ ನಿನ್ನ ಕುಲವನ್ನ ಜನ್ಮ ಜನ್ಮಗಳವರೆಗೂ ಕಾಯುತ್ತೆ, ಹಾಗೆ ಕಾಪಾಡುತ್ತೆ ಅಂತ ಬಾಬಾರವರು ಲಕ್ಷ್ಮೀಬಾಯಿಗೆ ಹೇಳ್ತಾರಂತೆ. ಆಗ ಲಕ್ಷ್ಮೀಬಾಯಿಯ ಮನಸ್ಸು ನಿರಾಳವಾಗತ್ತಂತೆ. ಬಾಬಾ ಹೇಳ್ತಾ ಇದ್ದಾರೆ ಅಂದ್ರೆ ಅದು ಖಂಡಿತ ವೇದವಾಕ್ಯನೇ, ಅವರೇ ನಮ್ಮ ದೇವರು, ಖಂಡಿತವಾಗಿಯೂ ನನ್ನಿಂದ ಈ ರೀತಿ ಸೇವೆಯನ್ನ ಮಾಡಿಸಿದ್ದಾರೆ ಅಂದ್ರೆ ಖಂಡಿತ ಅದಕ್ಕೊಂದು ಬಲವಾದ ಕಾರಣವಿದೆ ಅಂತೇಳಿ ಲಕ್ಷ್ಮೀಬಾಯಿಗೆ ಲಕ್ಷ್ಮೀಬಾಯಿ ಬಾಬಾರವರಿಗೆ ತಪ್ಪಾಯ್ತು ಬಾಬಾ, ನಾನು ಇಷ್ಟು ದಿನ ನಿಮ್ಮ ಹತ್ರ ಇದ್ದು ಸೇವೆ ಮಾಡಿದ್ರು ಕೂಡ ನೀವೇನು ಅಂತ ಹೇಳಿ ಅರ್ಥ ಮಾಡ್ಕೊಳಕ್ ಆಗ್ಲೇ ಇಲ್ಲ ನನ್ನಿಂದ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತೇಳಿ ಲಕ್ಷ್ಮೀಬಾಯಿ ಬಾಬಾರವರಲ್ಲಿ ಕ್ಷಮೆಯನ್ನ ಯಾಚಿಸ್ತಾಳಂತೆ ಸ್ನೇಹಿತರೆ. ಸ್ನೇಹಿತರೆ, ನಾಯಿಗೆ ಊಟ ಕೊಡೋದ್ರಿಂದ ನಮ್ಮ ಜೀವನದಲ್ಲಿ ಅದ್ಭುತವಾದ ಫಲಗಳು ನಮಗೆ ಸಿಗ್ತವೆ ಅಂತ ಹೇಳಿ ನಾನು ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಹಾಗೆ ಇವತ್ತು ಕೂಡ ನಾನು ನಾಯಿಗೆ ಊಟ ಹಾಕೋದ್ರಿಂದ ಯಾವೆಲ್ಲ ಪ್ರಯೋಜನಗಳು, ಯಾವೆಲ್ಲ ಲಾಭಗಳು ನಮ್ಮ ಜೀವನಕ್ಕೆ, ನಮ್ಮ ಕುಟುಂಬಕ್ಕೆ, ನಮ್ಮ ಪೀಳಿಗೆಗೆ ಸಿಗುತ್ತೆ ಅಂತ ಹೇಳಿ ಅದರ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅಂದ್ರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣವಿದೆ. ಹಾಗೆ ಯಾವೆಲ್ಲ ದೋಷಗಳು ನಿವಾರಣೆ ಆಗ್ತವೆ ಅಂತ ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನನಗೆ ಒಬ್ರು ಕರೆ ಮಾಡಿ ಅವ್ರ ಮನೇಲಿ ಸಾಕಿದ ನಾಯಿ ಅವರನ್ನು ಯಾವ ರೀತಿ ಕಷ್ಟದಿಂದ ಪಾರ್ ಮಾಡ್ತು ಅಂತ ಹೇಳಿ ನಿಮಗೆ ತಿಳಿಸುವ ಸತ್ಯ ಘಟನೆ ಇವತ್ತಿನ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ನಾಯಿಗೆ ಊಟ ಹಾಕೋದ್ರಿಂದ ಯಾವೆಲ್ಲ ಲಾಭಗಳು, ಯಾವೆಲ್ಲ ಪುಣ್ಯ ಫಲಗಳು ನಮಗೆ ಸಿಗ್ತವೆ ಅನ್ನೋದನ್ನ ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾಯಿಯನ್ನ ನಮ್ಮ ಮನೆ ಕಾವಲಿಗಾಗಿ ಸಾಕ್ತೀವಿ, ಇಲ್ಲ ಅಂತಲ್ಲ. ಆದ್ರೆ ಬೀದಿಯಲ್ಲಿರುವ ನಾಯಿಗಳಿಗೂ ಕೂಡ ನಮ್ಮ ಕೈಲಾದ ಸೇವೆಯನ್ನ, ನಾವು ಮಾಡಲೇಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಒಂದು ಪ್ರಾಣಿಯನ್ನ ಸಾಕಿದೀವಿ ಅಂದ್ರೆ ಅದನ್ನ ನೋಡ್ಕೊಳ್ಳೋ ಕರ್ತವ್ಯ ನಮ್ದಾಗಿರತ್ತೆ ಅಲ್ವಾ? ಅದಕ್ಕೆ ತಕ್ಕ ಹಾಗೆ ಅದು ಕೂಡ ನಮ್ಮ ಮನೆಯನ್ನ ಕಾಯ್ತಾ ಇರತ್ತೆ. ಅದೇ ಉದ್ದೇಶದಿಂದ ನಾವು ಸಾಕ್ತೀವಿ. ಅದೇ ಬೀದಿ ನಾಯಿಗಳನ್ನ ಯಾರು ನೋಡ್ಬೇಕು ಅಲ್ವಾ? ಹಾಗಾಗಿ ನಾವು ಇಲ್ಲಿ ಎಷ್ಟು ಬದುಕುವ ಅರ್ಹತೆಯನ್ನ, ಯೋಗ್ಯತೆಯನ್ನ ಪಡ್ಕೊಂಡಿದೀವೋ, ಇಲ್ಲಿ ಪ್ರತಿಯೊಂದು ಪ್ರಾಣಿಯು ಅದರದ್ದೇ ಆದ ಒಂದು ಮಹತ್ವವನ್ನ, ಬದುಕುವ ರೀತಿ ನೀತಿಗಳನ್ನ ಹೊಂದಿದೆ ಸ್ನೇಹಿತರೆ. ನಾವು ಸ್ವಲ್ಪ ಸಹಾಯ ಮಾಡಬೇಕು. ಯಾಕಂದ್ರೆ ಮನುಷ್ಯನ ಜನ್ಮ ಅತ್ಯುತ್ತಮವಾದ ಜನ್ಮ ಸ್ನೇಹಿತರೆ. ಮನುಷ್ಯನಿಗೆ ಬುದ್ಧಿ ಇದೆ, ಜ್ಞಾನ ಇದೆ, ಕೈಕಾಲಿದೆ, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಅವನು ಏನ್ ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು. ಎಲ್ಲಾ ರೀತಿಯ ವಿಶಿಷ್ಟವಾದ ಗುಣಗಳನ್ನ ಭಗವಂತ ಅವನಿಗೆ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಭಗವಂತನನ್ನೇ ಒಲಿಸಿಕೊಳ್ಳುವ ಬುದ್ಧಿಶಕ್ತಿಯನ್ನು, ಜ್ಞಾನವನ್ನು ಕೂಡ ಭಗವಂತ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಅಲ್ಲಿಗೆ ನಾವು ಶ್ರೇಷ್ಠವಾದ ಜನ್ಮವನ್ನ ಹೊಂದಿದವರು ಅಂತಾನೆ ಅರ್ಥ. ಆದ್ರೆ ಪ್ರಾಣಿ ಪಕ್ಷಿಗಳೆಲ್ಲವೂ ಪ್ರಕೃತಿಯ ಮೇಲೆ ಅವಲಂಬಿತವಾಗಿದ್ದಾವೆ ಅಲ್ವಾ? ಪ್ರಕೃತಿಯಲ್ಲಿ ಏನ್ ಸಿಗುತ್ತೋ ಅವುಗಳನ್ನ ತಿಂದು ಬದುಕುವ ಆಗ್ತಾ ಇದ್ದಾವೆ ಅಲ್ವಾ? ಹಾಗಾಗಿ ನಾವು ಯೋಗ್ಯರು ಅಂದ್ಮೇಲೆ, ಒಳ್ಳೆಯ ಯೋಗ್ಯತೆಯನ್ನ ಕೊಟ್ಟಿದ್ದಾನೆ ಭಗವಂತ ಅಂದ್ಮೇಲೆ ಇಲ್ಲಿ ನಾವಷ್ಟೇ ಬದುಕಬಾರ್ದು. ಕೆಲವು ಪ್ರಕೃತಿಯಲ್ಲಿ ಬದುಕ್ತಾ ಇರುವ ಪ್ರಾಣಿ ಪಕ್ಷಿಗಳಿಗೂ ಕೂಡ, ಪ್ರಕೃತಿಗೂ ಕೂಡ ನಮ್ಮ ಕೈಲಾದ ಸಹಾಯವನ್ನ ನಾವು ಮಾಡ್ಲೇಬೇಕಾಗತ್ತೆ ಸ್ನೇಹಿತರೆ. ಅದೇ ಮನುಷ್ಯತ್ವ, ಮಾನವೀಯತೆಯನ್ನ ಹೊಂದಿ ಬದುಕಬೇಕು ಅಂತಾನೆ ಬಾಬಾ ಸದಾ ನಮಗೆ ಉಪದೇಶಗಳನ್ನ ನೀಡ್ತಾ ಇದ್ದಿದ್ದು ಸ್ನೇಹಿತರೆ. ಅದೇ ಪ್ರಕಾರ ನಡೆಯೋದ್ರಿಂದ ಕೇವಲ ನಾವು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ನೀಡುವ ಮಾನವೀಯತೆ, ಮನುಷ್ಯತ್ವವನ್ನು ಅಷ್ಟೇ ತೋರಿಸೋದಲ್ಲ, ಅವುಗಳಿಂದ ನಮಗೆ ಸಾಕಷ್ಟು ಲಾಭಗಳಿದೆ, ಸಾಕಷ್ಟು ಉಪಯೋಗಗಳಿದೆ. ಅಂತ ಪುಣ್ಯ ವೃದ್ಧಿಯನ್ನ ಮಾಡ್ಕೊಳ್ಳಿಕ್ಕೂ ಕೂಡ ಈ ರೀತಿಯಾಗಿ ನಮ್ಮ ಪಾಪಕರ್ಮಗಳನ್ನ ಕಳ್ಕೊಂಡು ಒಳ್ಳೆಯ ಪುಣ್ಯ ವೃದ್ಧಿಯನ್ನ ಮಾಡ್ಕೊಳ್ಳಿಕ್ಕೂ ಭಗವಂತ ಒಂದು ರೀತಿಯಲ್ಲಿ ನಮಗೆ ಈ ರೀತಿ ದಾರಿ ತೋರಿಸಿದ್ದಾರೆ ಅಂದ್ರೆ ತಪ್ಪಾಗಲಾರದು ಸ್ನೇಹಿತರೆ. ಹಾಗಾಗಿ ನಮ್ಮ ಕೈಲಾದಷ್ಟು ಪ್ರಾಣಿ ಪಕ್ಷಿಗಳಿಗೆ, ನಾಯಿಗಳಿಗೆ ನಾವು ಗಳಿಗೆ ಆಹಾರ ಪದಾರ್ಥಗಳನ್ನ ಹಾಕ್ಲೇಬೇಕು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಸಾಕಿರೋ ನಾಯಿಗಳನ್ನ ನಾವು ನೋಡ್ಕೊಳ್ತೀವಲ್ವಾ, ನಾಯಿ ಅದೇ ಬೀದಿ ಪ್ರಾಣಿಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಅವುಗಳಿಗೆ ನಮ್ಮ ಕೈಲಾದ ಸಹಾಯವನ್ನ ಮಾಡುವ ಅಭ್ಯಾಸವನ್ನ, ಪರಿಪಾಠವನ್ನ ಬೆಳೆಸ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆ ಆಗ್ತವೆ ಸ್ನೇಹಿತರೆ. ಅಂತಹ ಅತ್ಯುತ್ತಮವಾದ ಬದಲಾವಣೆಗಳಲ್ಲಿ ಇವಿಷ್ಟು ಬದಲಾವಣೆಗಳು ಖಂಡಿತ ಆಗ್ತವೆ. ಈ ಮಾತುಗಳನ್ನ ಬಾಬಾರವರು ಸ್ವಯಂ ಲಕ್ಷ್ಮೀಬಾಯಿ ಅವರಿಗೆ ತಿಳಿಸಿದ್ರು, ಯಾವೆಲ್ಲ ಉಪಯೋಗಗಳಾಗ್ತವೆ ಆಗ್ತವೆ ಪ್ರಾಣಿ ಪಕ್ಷಿ ನಾಯಿಗೆ ಊಟವನ್ನ ಕೊಡೋದ್ರಿಂದ ಅಂತ ಹೇಳಿ ಸ್ನೇಹಿತರೆ. ಹಾಗಾಗಿ ಅದೇ ಮಾಹಿತಿಗಳನ್ನ ನಾನು ಇಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ನಾಯಿಗೆ ಊಟ ಹಾಕೋದ್ರಿಂದ ಎಷ್ಟೆಲ್ಲ ಲಾಭಗಳು ನಮ್ಮ ಭವಿಷ್ಯಕ್ಕೆ, ನಮ್ಮ ಜೀವನಕ್ಕೆ ನಮಗೆ ಹಂತ ಹಂತವಾಗಿ ಸಿಗ್ತವೆ, ಹಾಗೆ ನಮ್ಮ ಪುಣ್ಯ ವೃದ್ಧಿಯನ್ನ ಮಾಡ್ತವೆ ಅಂತ ಹೇಳಿ. ಮೊದಲನೆಯದಾಗಿ ನಾಯಿಗೆ ಊಟ ಕೊಟ್ರೆ ಅವು ನಮ್ಮ ರಕ್ಷಣೆಯನ್ನ ಮಾಡೋದ್ರ ಜೊತೆಗೆ ನಮ್ಮ ಮೇಲೆ, ನಮ್ಮ ಮನೆಯ ಮೇಲೆ ಯಾವುದೇ ರೀತಿ ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟ ನಕಾರಾತ್ಮಕತೆಯ ಪ್ರಭಾವ ಆಗಿರ್ಬೋದು, ಕೆಟ್ಟ ಜನರ ಕಣ್ಣಾಗಿರ್ಬೋದು ಬೀಳದ ರೀತಿಯಲ್ಲಿ ನಮ್ಮನ್ನ ಕಾಪಾಡ್ತವೆ ಸ್ನೇಹಿತರೆ. ಅದು ಭೌತಿಕವಾಗಿಯೂ ಕೂಡ ಆಂತರಿಕವಾಗಿಯೂ ಕೂಡ ಸ್ನೇಹಿತರೆ. ಎರಡನೇದಾಗಿ ನಾಯಿಗೆ ಊಟ ಹಾಕೋದ್ರಿಂದ ನಮ್ಮ ಮನೆ ಸಂಪತ್ತು ಮತ್ತೆ ಶುಭ ಕಾರ್ಯಕ್ಕೆ ಸಜ್ಜಾಗತ್ತಂತೆ. ಹಾಗೆ ಮೂರನೇದಾಗಿ ಲಕ್ಷ್ಮೀ ದೇವಿಯು ಅಂತ ಮನೆಯಲ್ಲಿ ನಾರಾಯಣನ ಸಮೇತಳಾಗಿ ಸ್ಥಿರವಾಗಿ ನೆಲೆಸ್ತಾಳೆ.
ನಾಲ್ಕನೆಯದಾಗಿ ಕಷ್ಟ ಮತ್ತು ಸಾಲಗಳಿಂದ ನಮಗೆ ಮುಕ್ತಿ ಸಿಗ್ತಾ ಹೋಗುತ್ತೆ. ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ನಾವು ಒಂದು ಉನ್ನತಿಯನ್ನ ಪಡ್ಕೊಳ್ತಾ ಹೋಗ್ತೀವಿ. ಯಾಕಂದ್ರೆ ನಾವು ಪುಣ್ಯವೃದ್ಧಿಯ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದರ ಆಶೀರ್ವಾದವೆಂಬಂತೆ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಶುರುವಾಗ್ತವೆ, ಅದು ಕೂಡ ಒಳ್ಳೆಯ ರೀತಿಯಲ್ಲಿ. ಹಾಗೆ ನಾವು ಮಾಡುವ ವ್ಯಾಪಾರ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಅದರಲ್ಲಿ ನಮಗೆ ಉನ್ನತಿ ಸಿಗ್ತಾ ಹೋಗುತ್ತೆ, ಉದ್ಧಾರ ಆಗ್ತಾ ಹೋಗುತ್ತೆ. ಹಾಗೆ ದೀರ್ಘ ಆಯಸ್ಸು ಮತ್ತೆ ಉತ್ತಮ ಆರೋಗ್ಯ ಕೂಡ ನಮಗೆ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ನಾವು ದಿನನಿತ್ಯ ನಾಯಿಗೆ ಊಟ ಹಾಕೋದ್ರಿಂದ ನಮ್ಮ ಮನಸ್ಸು ದೃಢವಾದ ಸಕಾರಾತ್ಮಕ ವಿಚಾರಗಳಿಂದ ಸದಾ ಆತ್ಮವಿಶ್ವಾಸವನ್ನ ಹೊಂದುತ್ತೆ. ಅದ್ರ ಜೊತೆಗೆ ನಮ್ಮ ಬಗ್ಗೆ ನಮಗೆ ಒಂದು ಪ್ರೀತಿ, ಗೌರವ, ಆದರ ನಮ್ಮ ಬಗ್ಗೆ ನಮಗೆ ಹೆಚ್ಚಾಗತ್ತೆ. ಯಾಕಂದ್ರೆ ನಾವು ಒಂದು ಹೆಮ್ಮೆ ತರುವಂತ ಒಳ್ಳೆಯ ರೀತಿಯ ಒಂದು ಕರ್ಮದ ಸೇವೆಯನ್ನ ಮಾಡ್ತಾ ಇದೀವಿ. ಇದರಿಂದ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ಅಹಂಕಾರ ಮೂಡೋದಿಲ್ಲ, ಒಂದು ಧನ್ಯತಾ ಭಾವ ಮೂಡುತ್ತೆ. ಹಾಗಾಗಿ ನಮ್ಮ ಬಗ್ಗೆ ನಮಗೆ ಅತ್ಯಂತ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಇದರಿಂದ ನಮಗೆ ಎಲ್ಲಾ ರೀತಿಯ ಕೆಲಸ ಕಾರ್ಯಗಳಲ್ಲಿ ವಿಶ್ವಾಸ ಮೂಡುತ್ತೆ. ಹಾಗೆ ಭರವಸೆಯೊಂದಿಗೆ ನಾವು ಆ ಕೆಲಸವನ್ನ ಕೈಗೂಡಿಸ್ಕೊಳ್ತೀವಿ ಸ್ನೇಹಿತರೆ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ. ಈ ರೀತಿ ಒಳ್ಳೆಯ ನಿರಂತರವಾದ ಸೇವೆಯಿಂದ ನಮ್ಮ ಮನಸ್ಸು ಸದಾ ಉಲ್ಲಾಸದಿಂದ ಇರೋದ್ರ ಜೊತೆಗೆ ಆತ್ಮವಿಶ್ವಾಸ ಹೆಚ್ಚಿಕೊಳ್ಳುತ್ತೆ. ನಾವು ಅನ್ಕೊಂಡಿರೋ ಕೆಲಸದಲ್ಲಿ ನಮಗೆ ಒಳ್ಳೆಯ ಸಾಧನೆ ಆಗುತ್ತೆ. ಇದಕ್ಕೆಲ್ಲ ಕಾರಣ ಆ ಪ್ರಾಣಿಯ ಆಶೀರ್ವಾದವಾಗಿರುತ್ತೆ. ಹಾಗಾಗಿ ನಾಯಿಗೆ ನಾವು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲಾದಷ್ಟು ಮಟ್ಟಿಗೆ ನೀರು, ಆಹಾರವನ್ನ ಕೊಡಬೇಕು ಸ್ನೇಹಿತರೆ. ಇದು ಒಂದು ಒಳ್ಳೆಯ ರೀತಿಯಲ್ಲಿ ಕೆಟ್ಟ ಕರ್ಮವನ್ನ ಕಳ್ಕೊಳ್ಳಿಕ್ಕೆ ದಾರಿ ಆಗತ್ತೆ, ಪುಣ್ಯವನ್ನ ವೃದ್ಧಿ ಮಾಡ್ಕೊಳ್ಳಿಕ್ಕೆ ಒಂದು ಪ್ರೇರಣಾತ್ಮಕ ದಾರಿ ಕೂಡ ಆಗಿರತ್ತೆ. ಅಂತಹ ಮನೆಯಲ್ಲಿ, ಅಂತಹ ವ್ಯಕ್ತಿತ್ವದ ವ್ಯಕ್ತಿಯಲ್ಲಿ ನಾನು ಸದಾ ನೆಲೆಯಾಗಿರ್ತೀನಿ ಅಂತಾನೆ ಬಾಬಾ ಭರವಸೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ನಮ್ಮನ್ನ ಹಂತ ಹಂತವಾಗಿ ಒಳ್ಳೆಯ ಉದ್ದೇಶದ ಕರ್ಮಗಳ ಕಡೆಗೆ ನಮ್ಮನ್ನ ಸಾಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರನೇ ತಾನೇ ನಾವು ಬಾಬಾರವರು ನಮ್ಮ ಜೀವನದಲ್ಲಿ ಬಂದ್ಮೇಲೆ ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಬದಲಾವಣೆಯನ್ನ ಹೊಂದಿ ಜೀವನವನ್ನ ಮಾಡ್ತಾ ಇದ್ದೀವಿ. ಈಗ ನಮ್ಮಲ್ಲೂ ಕೂಡ ದಯೆ, ಕರುಣೆ, ಪ್ರೇಮವನ್ನ ಹೆಚ್ಚಿಸ್ಕೊಂಡಿದ್ದೀವಿ. ಹಾಗೆ ಒಳ್ಳೆಯದನ್ನ ಬಯಸಿ ಸಾಕ್ತಾ ಇದ್ದೀವಿ, ಒಳ್ಳೆಯದನ್ನ ಎಲ್ಲರಿಗೂ ಬಯಸ್ತಾ ಇದ್ದೀವಿ, ಕೆಟ್ಟದನ್ನ ಯಾರಿಗೂ ಕೂಡ ಮಾಡ್ತಾ ಇಲ್ಲ, ಕೆಟ್ಟದನ್ನ ಬಯಸ್ತಾನೂ ಇಲ್ಲ ಸ್ನೇಹಿತರೆ. ಅದು ಕೆಟ್ಟದು ನಮ್ಗೆ ಯಾವತ್ತಿದ್ರೂ ಕೆಟ್ಟದೇ ಅನ್ನುವ ಅರಿವು ನಮ್ಮಲ್ಲಿ ಮೂಡಿಸಿದ್ದಾರೆ ಅಂದ್ರೆ ಅದು ಒಬ್ಬ ಗುರುವಿನಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ಹಾಗಾಗಿ ಯಾವುದೋ ಜನ್ಮದ ಪುಣ್ಯದ ಫಲವೋ ಏನೋ ಎಂಬಂತೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರೇ ನಮ್ಮನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಬಂದು ನಮ್ಮ ಉದ್ಧಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ಕೆಟ್ಟ ಕರ್ಮವನ್ನ ನಾವು ಮಾಡಿದೀವಿ. ಮನುಷ್ಯರು ಅಂದಮೇಲೆ ತಪ್ಪುಗಳು ಆಗ್ತವೆ, ಸರಿಗಳು ಆಗ್ತವೆ ಸ್ನೇಹಿತರೆ. ಹಾಗಾಗಿ ಕೆಲವು ತಪ್ಪುಗಳು ನಮಗೆ ತಿಳಿದು ಆಗಿರುತ್ತವೆ, ತಿಳಿಯದೂ ಆಗಿರುತ್ತವೆ. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಅದಕ್ಕೆಲ್ಲ ಒಂದು ಪರಿಹಾರವನ್ನ ಹೊತ್ತೇ ಬಂದಿದ್ದಾರೆ. ಹಾಗಾಗಿ ಈ ರೀತಿಯ ಸೇವೆಗಳನ್ನ ನಮ್ಮಿಂದ ಮಾಡಿಸಿ ಕೆಟ್ಟ ಕರ್ಮವನ್ನ ಕಳೀತಾ ಇದ್ದಾರೆ, ಒಳ್ಳೆಯ ಪುಣ್ಯದ ವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಬಯಸ್ತೀವೋ ಅದನ್ನ ಕೊಟ್ಟೇ ಕೊಡಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನಾಯಿಗೆ ಊಟ ಹಾಕೋದ್ರಿಂದ ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗ್ತವೆ, ಎಷ್ಟೆಲ್ಲ ಅಭಿವೃದ್ಧಿಗಳಾಗ್ತವೆ, ಎಷ್ಟೆಲ್ಲ ಪಾಪಕರ್ಮಗಳನ್ನ ನಾವು ಕಳ್ಕೊಳ್ತೀವಿ ಅಂತ ಹೇಳಿ ಗೊತ್ತಾಯ್ತಲ್ವಾ ಸ್ನೇಹಿತರೆ.
ನಾಯಿ ಅತ್ಯಂತ ನಿಷ್ಠೆ ಹೊಂದಿದ ಪ್ರಾಣಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತನ್ನ ಮನೆಯ ಮಾಲೀಕನ ಮೇಲೆ ಎಂಥದ್ದೇ ಅನಾಹುತದ ಸ್ಥಿತಿ ಬಂದ್ರೂ ಅಂತಹ ಪರಿಸ್ಥಿತಿಗಳನ್ನ ತನ್ನ ಮೇಲೆ ತಗೊಂಡು ತನ್ನ ಒಡೆಯನನ್ನ ರಕ್ಷಿಸುತ್ತೆ. ಅಂತಹ ನಿಯತ್ತಿನ ಪ್ರಾಣಿ ಅಂದ್ರೆ ನಾಯಿ ಸ್ನೇಹಿತರೆ. ಹಾಗೆ ಮನೆಯ ಮೇಲೆ ಎಂಥದ್ದೇ ದೋಷಗಳು ಬಂದರೂ ಕೂಡ, ಎಂಥದ್ದೇ ಮಾಟ ಮಂತ್ರದ ಪ್ರಯೋಗ ಮಾಡಲಿ, ಮೊದಲು ಅದು ತನ್ನ ಮೇಲೆ ಆ ದೋಷಗಳನ್ನು ತಗೊಳುತ್ತೆ. ಹಾಗಾಗಿ ನಾಯಿ ಎಲ್ಲರ ಮನೆಯಲ್ಲೂ ಇರಲೇಬೇಕು. ಹಾಗೆ ನಮ್ಮಿಂದ ನಾಯಿಯನ್ನ ಸಾಕಕ್ಕಾಗಲ್ಲ ಅಂದ್ರೆ ಅನಿವಾರ್ಯ ಕಾರಣಗಳಿಂದ ನಾಯಿಗಳು ಎಲ್ಲಿ ಕಾಣಿಸ್ತವೋ ಅವುಗಳಿಗೆ ನಮ್ಮ ಕೈಲಾದ ಸೇವೆಯನ್ನಂತೂ ನಾವು ಮಾಡಲೇಬೇಕು. ನೀರಾಗಿರ್ಬೋದು, ಆಹಾರ ಆಗಿರ್ಬೋದು ನಾವು ಕೊಡಬೇಕು. ನಮ್ಮ ಕೈಲಾದ ರೊಟ್ಟಿ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಏನಾಗುತ್ತೋ ಅದನ್ನ. ಇಲ್ಲ ನಾವು ಹೋಗ್ತಾ ಹೋಗ್ತಾನೆ ನಾಯಿಯಲ್ಲಿ ಇರ್ತವೆ ಅಂದ್ರೆ, ಒಂದು ಹೋಟೆಲ್ ಇದೆ ಅಂದ್ರೆ ಅಲ್ಲಿಂದ ಒಂದು ಇಡ್ಲಿನಾರು ತಗೊಂಡು ಆ ನಾಯಿಗೆ ಹಾಕೋ ಅಭ್ಯಾಸವನ್ನ ಮಾಡ್ಕೊಂಡ್ರೆ ಖಂಡಿತವಾಗಿ ಇದರಿಂದ ನಮ್ಮ ಮನೋಬಲ ಹೆಚ್ಚುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ, ಹಾಗೆ ನಮ್ಮ ದೋಷಗಳು ಕಳೀತವೆ, ಹಾಗೆ ನಮ್ಮ ಪುಣ್ಯ ವೃದ್ಧಿ ಆಗುತ್ತೆ. ಇದರಿಂದ ನಾವು ಜೀವನದಲ್ಲಿ ಏನ್ ಸಾಧನೆ ಮಾಡಬೇಕು ಅಂತ ಇದೀವಲ್ಲೋ ಅವೆಲ್ಲ ಸಾಧನೆಗಳು ತನ್ನಿಂದ ತಾನೇ ಆಗತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗೋದ್ರ ಜೊತೆಗೆ ಸಂಪತ್ತಿನ ಒಂದು ವೃದ್ಧಿಗೂ ಕೂಡ ಕಾರಣವಾಗತ್ತೆ. ಹಾಗೆ ಸ್ನೇಹಿತರೆ, ನಿನ್ನೆ ಒಬ್ರು ನನಗೆ ಫೋನ್ ಮಾಡಿದ್ರು. ಅವರು ತಮ್ಮ ಅನುಭವವನ್ನ ಈ ರೀತಿಯಾಗಿ ಹೇಳ್ಕೊಂಡ್ರು ಸ್ನೇಹಿತರೆ. ಅವರು ಒಂದು ದಿನ ಯಾವುದೋ ಫಂಕ್ಷನಿಗೆ ಹೊರಟಿದ್ರಂತೆ, ಮನೆಯವರೆಲ್ಲ ಹೋಗಿದ್ರಂತೆ. ಇವರು ನಾನು ಹಿಂದೆಯಿಂದ ಬರ್ತೀನಿ, ಎಲ್ಲ ಕೆಲಸವನ್ನ ಸ್ವಲ್ಪ ಮನೆ ಕೆಲಸ ಅಂತ ಇದ್ದೇ ಇರುತ್ತಲ್ಲ ಅದನ್ನ ಮುಗಿಸ್ಕೊಂಡು ನಾನು ಬರ್ತೀನಿ ಸ್ಕೂಟಿ ತಗೊಂಡು, ನೀವೆಲ್ಲ ಮುಂದೆ ಹೋಗ್ರಿ ಅಂತ ಹೇಳಿದ್ರಂತೆ. ಯಾಕಂದ್ರೆ ಅವತ್ತಿನ ದಿನ ಅವರು ಫಂಕ್ಷನಿಗೆ ಹೊರಟಿದ್ರಲ್ಲ, ಅದು ಅವರು ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬರೋದು ಹನ್ನೊಂದು ಗಂಟೆ ಆಗ್ತಿತ್ತಂತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಎಲ್ಲ ಕೆಲಸವನ್ನ ಮುಗಿಸಿ ನಾಯಿಗೂ ಕೂಡ ಊಟ ಹಾಕಿ ಮನೆ ಎದುರುಗಡೆ ನಾಯಿನ ಕಟ್ಟಿ ನಾನು ಬರ್ತೀನಿ, ನೀವು ಹೋಗ್ರಿ ಅಂತ ಹೇಳಿ ಎಲ್ಲರನ್ನ ಮುಂಚೆನೆ ಕಳಿಸಿದ್ರಂತೆ ಸ್ನೇಹಿತರೆ. ನಂತರ ಇವರು ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ತಾವು ಕೂಡ ತಯಾರಾಗಿ ನಾಯಿನ ಮನೆಯಿಂದ ಹೊರಗಡೆ ಕಟ್ಟಿ ಇನ್ನೇನು ಹೊರಡಬೇಕು ಅನ್ನೋ ಅಷ್ಟರಲ್ಲಿ ನಾಯಿ ಅವರಿಗೆ ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲಂತೆ. ಸೀರೆನ ಹಿಡಿದು ಹಿಡಿದು ಎಳೀತಾ ಇತ್ತಂತೆ, ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿ ವಿಲ ವಿಲ ಒದ್ದಾಡ್ತಾ ಇತ್ತಂತೆ. ಇದ್ಯಾಕ್ ನಾಯಿ ಈ ರೀತಿ ಮಾಡ್ತಾ ಇದೆಯಲ್ಲ ಇವತ್ತು ಅಂತ ಹೇಳಿ ಇವರಿಗೊಂಥರ ಆಶ್ಚರ್ಯ. ಸ್ವಲ್ಪ ಹೊತ್ತು ಕುತ್ಕೊಂಡ್ರಂತೆ. ಯಾಕೋ ಮನಸ್ಸು ಮುಂದಕ್ಕೆ ಹೋಗಕ್ಕೆ ಅವಕಾಶ ಕೊಡ್ತಾ ಇರ್ಲಿಲ್ಲ. ಅದರಲ್ಲೂ ಕೆಲವೊಂದ್ಸರಿ ನಿಮ್ಮ ವಿಡಿಯೋಗಳನ್ನ ನಾನು ತುಂಬಾ ನೋಡಿದ್ದೀನಿ, ನಾಯಿ ಬಗ್ಗೆ ನೀವು ಹಿಂದೆ ಒಂದು ವಿವರಣೆ ಕೊಟ್ಟಿದ್ರಿ, ಖಂಡಿತವಾಗಿಯೂ ಆ ರೀತಿ ಏನಾರ ಆಗ್ಬಿಡ್ತಾ ಅಂತೇಳಿ ತಕ್ಷಣ ಆ ವಿಡಿಯೋ ನೆನಪಿಗೆ ಬಂತು. ತಕ್ಷಣನೇ ಮನೆ ಬೀಗವನ್ನ ಮತ್ತೊಂದ್ಸರಿ ತೆಗೆದು ಒಳಗಡೆ ಕುತ್ಕೊಂಡು ಒಂದು ಐದು ನಿಮಿಷ ಆಲೋಚನೆ ಮಾಡಿದೆ. ನಾಯಿ ಕಟ್ಟಿರೋ ಹಗ್ಗ ಕೂಡ ಬಿಚ್ಚಿದೆ, ಏನ್ ಮಾಡತ್ತೆ ನೋಡೋಣ ಅಂತೇಳಿ. ಅದು ಸೀದಾ ಅಡುಗೆ ಮನೆಗೆ ಹೋಯ್ತು. ನಾನು ಕೂಡ ಯಾಕೋ ಅಡುಗೆ ಮನೆಗೆ ಹೋಗ್ತಾ ಇದ್ದಿಲ್ಲ ಅಂತಲೇ ಅದ್ರ ಹಿಂದೆ ಹೋದ್ರೆ ನಾನು ಕೊನೆಯದಾಗಿ ಹಾಲನ್ನ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ, ಗ್ಯಾಸ್ ಸ್ಟವ್ನ ಹಾಫೇ ಮಾಡಿರ್ಲಿಲ್ಲ, ಸಣ್ಣಕ್ಕಿಟ್ಟಿದ್ದೆ. ನಾಯಿ ಯಾವಾಗ ನನ್ನ ಹಿಂದೆ ಮುಂದೆ ಓಡಾಡ್ತಾ ಇತ್ತು. ಆ ಸಮಯದಲ್ಲಿ ಅದು ಅದನ್ನ ಗಮನಿಸಿದೆ, ನಾನು ಗಮನಿಸೇ ಇಲ್ಲ. ಹಾಗಾಗಿ ನಾನು ಅದನ್ನ ಗ್ಯಾಸ್ ಸ್ಟವ್ನ ಹಾಫ್ ಮಾಡಲೇ ಇಲ್ಲ. ಹಾಗಾಗಿ ಹಾಗೆ ರೆಡಿ ಆದೆ, ಬೇಗ ಬೇಗನೆ ಹೊರಟೆ. ಅದಕ್ಕೆ ಗೊತ್ತಿದೆ ನಾನು ಗ್ಯಾಸ್ ಸ್ಟವ್ನ ಹಾಫ್ ಮಾಡಿಲ್ಲ ಅಂತೇಳಿ. ಹಾಗಾಗಿ ಅದು ಈ ರೀತಿಯಾಗಿ ನನ್ನನ್ನು ತಡೀತಾ ಇದೆ ಅಂತ ಹೇಳಿ ನನಗೆ ಆ ವಿಚಾರ ಗೊತ್ತಾದಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು, ಮತ್ತು ಆಶ್ಚರ್ಯ ಕೂಡ ಆಯಿತು.
ನಾಯಿ ನೋಡು ಎಷ್ಟೊಂದು ನಮ್ಮ ಮೇಲೆ, ನಮ್ಮ ಮನೆ ಮೇಲೆ ಎಷ್ಟೊಂದು ಗಮನ ಇಟ್ಕೊಂಡಿದೆ, ನಾವೇನು ಮಾಡ್ತೀವಿ ಏನು ಅಂತ ಹೇಳಿ ಎಲ್ಲವನ್ನ ಪ್ರತಿಯೊಂದನ್ನು ಗಮನಿಸುತ್ತಲ್ಲ ಅಂತೇಳಿ ನನಗೆ ತುಂಬ ಖುಷಿ ಆಯಿತು. ನಾಯಿನ ಹಿಡಿದು ಸ್ವಲ್ಪ ಹೊತ್ತು ಮುದ್ದಾಡಿದೆ. ಹಾಗೆ ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ ಹೋಗೋದು ಅಂತೇಳಿ ನಾಯಿ ಜೊತೆಗೆ ಸ್ವಲ್ಪ ಕುತ್ಕೊಂಡು ಮತ್ತೊಂದು ಸರಿ ನಾಯಿನ ಮುದ್ದಾಡಿ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ಸಮಾಧಾನ ಮಾಡಿಕೊಂಡು ಮತ್ತೊಂದು ಸರಿ ಬಾಬಾರವರಿಗೆ ನಮಸ್ಕಾರ ಮಾಡಿಕೊಂಡು ಹೊರಟೆ. ಯಾಕಂದ್ರೆ ಈ ವಿಚಾರ ಸಣ್ಣದಾಗಿರ್ಬೋದು, ಏನ್ ಬೇಕಾದ್ರೂ ಅನಾಹುತ ಆಗ್ಬೋದಿತ್ತು ನಾವು ಹೋಗಿ ಬರೋದ್ರಾಗೆ. ನಾವಿರೋ ಮನೆ ಮೊದಲೇ ಅಕ್ಕಪಕ್ಕ ಮನೆಗಳಿಲ್ಲ, ಹಾಗಾಗಿ ಏನಾದ್ರೂ ಅನಾಹುತ ಆಗೋ ಸಂಭವ ಬಹಳ ಇತ್ತು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಾನು ಬಾಬಾರವರನ್ನ ನಂಬಿದ್ದೆ. ಅದರ ಪ್ರಕಾರ ಬಾಬಾರವರನ್ನ ನಂಬಿದ ಮೇಲೆಯೇ ನಾನು ಅವರ ಪ್ರೀತಿಯ ಸಂಕೇತವಾಗಿ ಈ ನಾಯಿಯನ್ನ ತಂದು ಮನೆಯಲ್ಲಿ ಸಾಕಿದ್ದೀನಿ. ಹಾಗಾಗಿ ನನಗೆ ಬಾಬಾನೇ ಈ ರೀತಿಯಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ರೀತಿ ಸೂಚನೆ ನೀಡಿದ್ರು, ಮಾರ್ಗದರ್ಶನ ಮಾಡ್ತಾ ಇದ್ರು, ಆಗುವ ಅನಾಹುತವನ್ನ ತಪ್ಪಿಸಿದ್ರು ಅಂತ ಹೇಳಿ ಅವರ ಅನುಭವವನ್ನ ಹೇಳ್ಕೊಂಡ್ರು ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ ನಾಯಿ ಎಷ್ಟು ನಿಷ್ಠೆಯ ಪ್ರಾಣಿ ಅಂತ ಹೇಳಿ ಅಲ್ವಾ. ನಾವು ಹಾಕೋದು ಒಂದು ತುತ್ತು ಅನ್ನ, ಹೊರಗಡೆ ಕಟ್ಟಿರ್ತೀವಿ ಅಲ್ವಾ, ಆದ್ರೂ ಕೂಡ ಆ ಮನೆಯ ಮಾಲೀಕನ ಮೇಲೆ ಅದಕ್ಕೆ ಎಷ್ಟೊಂದು ಪ್ರೀತಿ, ವಿಶ್ವಾಸ, ನಿಷ್ಠೆ ಇರುತ್ತೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ರಿ ಅಲ್ವಾ. ಪ್ರತಿಯೊಂದು ಸಾರಿನೂ ಅಷ್ಟೇ ಇದೇ ತರ ಆಗತ್ತೆ. ನಾವು ಬೀದಿ ನಾಯಿಗೂ ಊಟ ಹಾಕ್ತಾ ಇದೀವಿ ಅಂದ್ರೆ ಅದು ಅದು ಕೂಡ ತನ್ನ ಋಣವನ್ನ ಯಾವ್ದಾದ್ರೂ ಒಂದು ರೀತಿಲಿ ನಮ್ಗೆ ತೀರ್ಸೇ ತೀರ್ಸುತ್ತೆ ಸ್ನೇಹಿತರೆ. ಹಾಗೆ ನಾವು ನಾಯಿಗೆ ಏನೋ ಆಹಾರವನ್ನ ಕೊಡ್ತಾ ಇದೀವಿ ಅಂದ್ರೆ ಅದು ನಮ್ಮ ಕರ್ಮವನ್ನ ಕಳ್ಕೊಳ್ಳೋಕೆ ದಾರಿ ಮಾಡ್ಕೊಡತ್ತೆ, ಹಾಗೆ ಒಳ್ಳೇದನ್ನ ಪಡ್ಕೊಳ್ಳೋಕೆ ನಮ್ಗೆ ಒಂದು ಮಾರ್ಗದರ್ಶನ ಮಾಡತ್ತೆ, ಹಾಗೆ ಅಷ್ಟೇ ಒಳ್ಳೇದಾಗ್ತಾ ಹೋಗುತ್ತೆ, ಅಷ್ಟೇ ನಾವು ಕೂಡ ಅಭಿವೃದ್ಧಿ ಆಗ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿ ಲಕ್ಷ್ಮೀಬಾಯಿಗೂ ಕೂಡ ಬಾಬಾ ಇದನ್ನೇ ಹೇಳಿದ್ದು, ನೀನು ಇವತ್ತು ಈ ನಾಯಿಗೆ ಊಟ ಹಾಕಿದೀಯಾ, ಖಂಡಿತವಾಗಿ ಇದು ನಿನ್ನ ಕುಲವನ್ನ ನಿನ್ನ ಪೀಳಿಗೆಯನ್ನ ಅನಂತ ಅನಂತ ಕಾಲದವರೆಗೂ ಕಾಯುತ್ತೆ. ಅಷ್ಟು ಪುಣ್ಯವೃದ್ಧಿಯ ಕೆಲಸವನ್ನ ನೀನು ಇವತ್ತು ಮಾಡಿದ್ಯಾ. ಹಾಗೆ ನಿನ್ನ ಅನೇಕ ರೀತಿಯ ಸಣ್ಣ ಪುಟ್ಟ ದೋಷಗಳು ಕೂಡ ನಿವಾರಣೆಯಾಗಿದ್ದಾವೆ, ನಿಶ್ಚಿಂತೆಯಿಂದ ಇರು ಅಂತಾನೆ ಬಾಬಾ ಲಕ್ಷ್ಮೀಬಾಯಿಗೆ ಆಶೀರ್ವಾದ ಮಾಡಿದ್ರು ಸ್ನೇಹಿತರೆ. ಲಕ್ಷ್ಮೀಬಾಯಿ ಕೂಡ ತನ್ನ ತಪ್ಪಿನ ಅರಿವಾಗಿ ಬಾಬಾರವರ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ರು. ಅಂದ್ರೆ ನಿಮ್ ಜೊತೆಗಿದ್ರೂ ಕೂಡ ನಾನು ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸೋದನ್ನ ಕಲೀಲಿಲ್ಲ ಅಂತ ಹೇಳಿ ತುಂಬಾ ವ್ಯಥೆ ಪಟ್ರಂತೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ರಿ. ಹಾಗಾಗಿ ಸ್ನೇಹಿತರೆ, ನಾಯಿಗೆ, ಪ್ರಾಣಿಗೆ, ಪಕ್ಷಿಗಳಿಗೆ ನಾವು ಊಟವನ್ನ ಕೊಡ್ತಾ ಇದೀವಿ, ಆಹಾರವನ್ನ ಕೊಡ್ತಾ ಇದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಪ್ರಯತ್ನ, ಒಳ್ಳೆಯ ಉದ್ದೇಶದ ಪ್ರಯತ್ನ ಇದೆಯಲ್ಲ, ಅದು ಯಾವತ್ತಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ಬಾಬಾ ಸದಾ ಹೇಳಿದ್ದಾರೆ, ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ನಾನೇ ವಾಸವಾಗಿದ್ದೀನಿ, ನೀನು ನನ್ನನ್ನು ನೆನೆದು ಯಾವ ಪ್ರಾಣಿಗೆ ನೀವು ಊಟವನ್ನ ಬಡಿಸಿದ್ರು ಕೂಡ ಅದು ನನ್ನನ್ನೇ ಬಂದು ಸೇರತ್ತೆ, ಹಾಗೆ ನನ್ನ ಆಶೀರ್ವಾದ ಫಲ ನೇರವಾಗಿ ಬಂದು ನಿನ್ನನ್ನೇ ಸೇರತ್ತೆ ಅಂತಾನೆ ಬಾಬಾ ಆಶೀರ್ವಾದ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಸಬ್ಕಾ ಮಾಲೀಕ್ ಏಕ ಅಂತನೂ ಬಾಬಾ ಹೇಳಿದ್ದಾರೆ. ಎಲ್ಲರಲ್ಲೂ ನಾನೇ ಇದ್ದೀನಿ, ನನ್ನಲ್ಲೂ ಎಲ್ಲರೂ ಇದ್ದಾರೆ ಅನ್ನೋದನ್ನೇ ಬಾಬಾ ಸದಾ ಸಾರಿ ಸಾರಿ ಹೇಳಿದ್ದಾರೆ ಉಪದೇಶಗಳ ಮೂಲಕ. ಹಾಗಾಗಿ ಬಾಬಾರವರನ್ನ ನಾವು ನೆನೀತಾ ಇದ್ದೀವಿ ಅಂದ್ರೆ ಸ್ವಯಂ ಆ ಗುರುವೇ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗಿಯೂ ಇದು ನಮ್ಮ ಸುಕೃತ ಪುಣ್ಯದ ಫಲ. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ದಾರಿ ಮಾಡಿಕೊಡ್ತಾರೆ, ಹಾಗೆ ಒಳ್ಳೆಯದನ್ನ ಪಡ್ಕೊಳ್ಳಿಕ್ಕೆ ಮಾರ್ಗದರ್ಶನ ಮಾಡ್ತಾರೆ, ಹಾಗೆ ಯಾರಿಂದನೂ ಕೂಡ ನಮಗೆ ಕೆಟ್ಟದ ಆಗದೆ ಇರೋ ರೀತಿಲಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ ಸ್ನೇಹಿತರೆ.
ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.